Hello friends, welcome back to my channel. ನವರಾತ್ರಿಯ ಎರಡನೇ ದಿನದಲ್ಲಿ ಪೂಜಿಸಲ್ಪಡುವ ದೇವಿ ಬ್ರಹ್ಮಚಾರಿಣಿಯವರ ಪೂಜಾ ವಿಧಾನ ಮತ್ತು ಅವರ ಪವಾಡಗಳನ್ನು ತಿಳಿದುಕೊಳ್ಳೋಣ. ಪೂಜಾ ಕ್ರಮ ಮತ್ತು ಅವರ ಅಚ್ಚರಿಯ ಪವಾಡಗಳ ಬಗ್ಗೆ ವಿವರವಾಗಿ ಚರ್ಚಿಸೋಣ ಈ ವಿಡಿಯೋದ ಮೂಲಕ. ಬ್ರಹ್ಮಚಾರಿಣಿ ಬ್ರಹ್ಮಚರ್ಯವನ್ನು ಆಚರಿಸುವವಳು. ಇವರು ಪರಮ ತಪಸ್ವಿನಿ, ಶಾಂತ ಸ್ವರೂಪಿಣಿ. ಇವರು ಹಿಮಗಿರಿಯ ಪುತ್ರಿ ಪಾರ್ವತಿಯ ಮತ್ತೊಂದು ರೂಪ. ಕೈಯಲ್ಲಿ ಜಪಮಾಲೆ ಮತ್ತು ಕಮಂಡಲವಿದೆ. ಅವರ ರೂಪ ಶಾಂತಿ, ತಪಸ್ಸು, ಜ್ಞಾನ ಮತ್ತು ಸಮಾಧಾನಕ್ಕೆ ಸಂಕೇತ. ನವರಾತ್ರಿಯ ಎರಡನೇ ದಿನದ ಪೂಜೆಯು ಆಧ್ಯಾತ್ಮಿಕ ಶಕ್ತಿ, ತಾಳ್ಮೆ ಮತ್ತು ತಪಸ್ಸಿನ ಶಕ್ತಿಯನ್ನು ನೀಡುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ನವರಾತ್ರಿ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸಲು ಶುಭ ಮುಹೂರ್ತ ಯಾವುದು? ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸುವುದು ಹೇಗೆ? ನವರಾತ್ರಿ ಎರಡನೇ ದಿನದ ಸಂಪೂರ್ಣ ಮಾಹಿತಿ. ಶರನ್ನವರಾತ್ರಿ ಎಂದು ಕರೆಯಲಾಗುವ ಎರಡು ಸಾವಿರದ ಇಪ್ಪತ್ತೈದರ ನವರಾತ್ರಿ ಹಬ್ಬದ ಎರಡನೇ ದಿನವು ಸೆಪ್ಟೆಂಬರ್ ಇಪ್ಪತ್ತ್ಮೂರರಂದು ಮಂಗಳವಾರ ಬಂದಿದೆ. ನವರಾತ್ರಿ ಹಬ್ಬದ ಎರಡನೇ ದಿನದಂದು ನಾವು ದುರ್ಗಾದೇವಿಯ ಎರಡನೇ ರೂಪವಾದ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸಲಾಗುತ್ತದೆ. ಬ್ರಹ್ಮಚಾರಿಣಿ ದೇವಿಯನ್ನು ಜ್ಞಾನ ಮತ್ತು ತಪಸ್ಸಿನ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ದುರ್ಗಾದೇವಿಯು ಬ್ರಹ್ಮಚಾರಿಣಿ ರೂಪದಲ್ಲಿ ಬಿಳಿ ಬಣ್ಣದ ಸೀರೆಯನ್ನು ಉಟ್ಟಿರುತ್ತಾಳೆ. ಬಲಗೈಯಲ್ಲಿ ಜಪಮಾಲೆ ಮತ್ತು ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದುಕೊಂಡಿರುತ್ತಾಳೆ. ದುರ್ಗಾದೇವಿಯ ಈ ಬ್ರಹ್ಮಚಾರಿಣಿ ರೂಪವನ್ನು ನಾವು ಪೂಜಿಸುವುದರಿಂದ ವಿವಿಧ ಕಾಯಿಲೆಗಳು ಮತ್ತು ರೋಗಗಳಿಂದ ಮುಕ್ತಿಯನ್ನು ಪಡೆಯಬಹುದು. ಮಾತೆಯ ಈ ರೂಪವನ್ನು ಪೂಜಿಸುವುದರಿಂದ ಶಿವನು ಸಂತೋಷ ಪಡುತ್ತಾನೆ ಮತ್ತು ಸೋಮಾರಿತನ, ಅಹಂಕಾರ, ದುರಾಸೆ, ಸುಳ್ಳು, ಸ್ವಾರ್ಥ ಮತ್ತು ಅಸೂಯೆಯಂತಹ ದುರ್ಗುಣಗಳನ್ನು ತೆಗೆದುಹಾಕುತ್ತಾನೆ. ಎರಡನೇ ದಿನದ ಬ್ರಹ್ಮ ಮುಹೂರ್ತವು ಬೆಳಗ್ಗೆ ನಾಲ್ಕು ಮೂವತ್ತೈದರಿಂದ ಐದು ಇಪ್ಪತ್ತೆರಡರವರೆಗೆ. ನವರಾತ್ರಿಯ ಎರಡನೇ ಅಭಿಜಿತ್ ಮುಹೂರ್ತವು ಬೆಳಗ್ಗೆ ಹನ್ನೊಂದು ನಲವತ್ತೊಂಬತ್ತರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತೇಳರವರೆಗೆ. ಮಧ್ಯಾಹ್ನದ ಮುಹೂರ್ತ ಮತ್ತೊಮ್ಮೆ ಎರಡು ಹದಿನಾಲ್ಕರಿಂದ ಮಧ್ಯಾಹ್ನ ಮೂರು ಮೂರರವರೆಗೆ. ಎರಡನೇ ದಿನದ ಗೋಧೂಳಿ ಮುಹೂರ್ತ ಸಂಜೆ ಆರು ಹದಿನಾರರಿಂದ ಸಂಜೆ ಆರು ನಲವತ್ತರವರೆಗೆ. ಅಮೃತ ಕಾಲವು ಬೆಳಗ್ಗೆ ಏಳು ಆರರಿಂದ ಬೆಳಗ್ಗೆ ಎಂಟು ಐವತ್ತೊಂದರವರೆಗೆ. ಬ್ರಹ್ಮಚಾರಿಣಿ ದೇವಿಯು ದುರ್ಗಾದೇವಿಯ ಎರಡನೇ ರೂಪವಾಗಿದ್ದು, ದುರ್ಗಾದೇವಿಯು ಈ ರೂಪದಲ್ಲಿ ಅತ್ಯಂತ ಸರಳವಾಗಿ ಕಾಣಿಸಿಕೊಂಡಿರಬಹುದು. ನವರಾತ್ರಿಯ ಎರಡನೇ ದಿನದಂದು ನೀವು ತಾಯಿ ಬ್ರಹ್ಮಚಾರಿಣಿ ದೇವಿಗೆ ಸಕ್ಕರೆ, ಪಾಯಸ ಮತ್ತು ಪಂಚಾಮೃತವನ್ನು ನೈವೇದ್ಯವಾಗಿ ಅರ್ಪಿಸಬಹುದು.
ಹಾಗೂ ಈ ದಿನ ಬ್ರಹ್ಮಚಾರಿಣಿ ದೇವಿಗೆ ಪ್ರಿಯವಾದ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ತಾಯಿ ದುರ್ಗಾಮಾತೆಯನ್ನು ಮೆಚ್ಚಿಸಲು ಈ ದಿನ ಬಿಳಿ ಹೂವುಗಳನ್ನು ಅರ್ಪಿಸಬಹುದು. ಹಿಂದೂಗಳಿಗೆ ನವರಾತ್ರಿ ಬಹಳ ಮುಖ್ಯ. ಜನರು ಈ ದಿನಗಳನ್ನು ಬಹಳ ಉತ್ಸಾಹದಿಂದ ಆಚರಿಸುತ್ತಾರೆ. ತಪಸ್ಸಿನ ದೇವತೆ ಎಂದು ಕರೆಯಲ್ಪಡುವ ಬ್ರಹ್ಮಚಾರಿಣಿ ದೇವಿಯನ್ನು ನವರಾತ್ರಿ ಹಬ್ಬದ ಎರಡನೇ ದಿನದಂದು ಪೂಜಿಸಲಾಗುತ್ತದೆ. ಬ್ರಹ್ಮಚಾರಿಣಿ ದೇವಿಯನ್ನು ಬಿಳಿ ಸೀರೆಯನ್ನು ಧರಿಸಿ ಬಲಗೈಯಲ್ಲಿ ಜಪಮಾಲೆ ಮತ್ತು ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದಿರುವಂತೆ ಚಿತ್ರಿಸಲಾಗಿದೆ. ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸುವುದರಿಂದ ಶಕ್ತಿ, ಭಕ್ತಿ, ಜ್ಞಾನ ಮತ್ತು ಬುದ್ಧಿವಂತಿಕೆಯನ್ನು ಪಡೆದುಕೊಳ್ಳುತ್ತಾರೆ. ದೇವಿ ಯೋಗಿನಿ ಮತ್ತು ದೇವಿ ತಪಸ್ವಿನಿ ಬ್ರಹ್ಮಚಾರಿಣಿಯ ಹೆಸರುಗಳಾಗಿವೆ. ಬ್ರಹ್ಮಚಾರಿಣಿ ದುರ್ಗಾದೇವಿಯ ವಿವಿಧ ರೂಪಗಳಲ್ಲೇ ಅತ್ಯಂತ ಶಾಂತ ಸ್ವಭಾವದವಳಾಗಿದ್ದಾಳೆ. ಅವಳು ಮಂಗಳ ಗ್ರಹವನ್ನು ಆಳುವ ದೇವತೆಯಾಗಿದ್ದು, ನಾವು ನವರಾತ್ರಿ ಎರಡನೇ ದಿನ ಆಕೆಯನ್ನು ಪೂಜಿಸುವುದರಿಂದ ಜಾತಕದಲ್ಲಿನ ಮಂಗಳ ದೋಷವು ಕಳೆಯುತ್ತದೆ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಬ್ರಹ್ಮಚಾರಿಣಿ ದೇವಿಯು ಹಿಮಾಲಯದ ರಾಜನ ಮಗಳಾಗಿ ಜನಿಸಿದವಳು. ನಂತರ ಅವಳು ತನ್ನ ಮನೆಯನ್ನು ತೊರೆದು ಶಿವನನ್ನು ಮದುವೆಯಾಗಲು ಕಠಿಣ ತಪಸ್ಸನ್ನು ಮಾಡಿದಳು. ಮೊದಲು ಸಾವಿರ ವರ್ಷಗಳ ಕಾಲ ಅವಳು ಹಣ್ಣುಗಳು ಮತ್ತು ಹೂವುಗಳನ್ನು ತಿಂದು, ನಂತರ ಇನ್ನೊಂದು ಸಾವಿರ ವರ್ಷಗಳ ಕಾಲ ಗಿಡಮೂಲಿಕೆಗಳನ್ನು ತಿಂದು, ಕೊನೆಯದಾಗಿ ಇನ್ನೊಂದು ಸಾವಿರ ವರ್ಷಗಳ ಕಾಲ ಮುರಿದ ಬಿಲ್ವಪತ್ರೆಯ ಎಲೆಗಳನ್ನು ತಿಂದು ಬದುಕಿದವಳು. ಇದಾದ ನಂತರವೂ ಅವಳ ಆಹಾರ ಮತ್ತು ನೀರನ್ನು ಬಿಟ್ಟು ಇನ್ನೂ ಸಾವಿರ ವರ್ಷಗಳ ಕಾಲ ಬದುಕಿದಳು. ಪಾರ್ವತೀ ದೇವಿಯ ಭಕ್ತಿಯನ್ನು ಕಂಡ ನಂತರ ಶಿವನು ಆಕೆಯನ್ನು ವಿವಾಹವಾಗಿ ಆಕೆಗೆ ಅಪರ್ಣ ಎನ್ನುವ ಹೆಸರನ್ನು ನೀಡಲಾಯಿತು. ನವರಾತ್ರಿ ಹಬ್ಬದ ಎರಡನೇ ದಿನದಂದು ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧರಾಗಿ ದುರ್ಗಾದೇವಿಯ ವಿಗ್ರಹದ ಮುಂದೆ ಶುದ್ಧ ದೇಸಿ ಹಸುವಿನ ತುಪ್ಪದಿಂದ ದೀಪವನ್ನು ಹಚ್ಚಿ ಸುಮಂಗಲಿಯರು ಬಳಸುವ ವಸ್ತುಗಳನ್ನು, ಬಿಳಿ ಮಲ್ಲಿಗೆ ಹೂವನ್ನು, ದಾಸವಾಳ ಹೂವುಗಳನ್ನು ಮತ್ತು ಕುಂಕುಮವನ್ನು ಅರ್ಪಿಸಬೇಕು. ದೇವಿಗೆ ಬಿಳಿ ಸಿಹಿ ತಿಂಡಿಗಳನ್ನು ಅರ್ಪಿಸಿ ದುರ್ಗಾ ಸಪ್ತಶತಿ ಪಠಿಸಿ ಮತ್ತು ದೇವಿಯ ದುರ್ಗಾ ಮಂತ್ರಗಳನ್ನು ಪಠಿಸಬೇಕು. ಸಂಜೆ ಆರತಿ ಮತ್ತು ಪೂಜೆಯನ್ನು ಸಹ ಮಾಡಿ ದೇವಿಯನ್ನು ಪ್ರಾರ್ಥಿಸಿದ ನಂತರ ನಿಮ್ಮ ಉಪವಾಸವನ್ನು ಮುರಿಯಬಹುದು. ಓಂ ದೇವಿ ಬ್ರಹ್ಮಚಾರಿಣ್ಯೇ ನಮಃ. ಯಾ ದೇವಿ ಸರ್ವಭೂತೇಷು ಮಾಂ ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಹ್ರೀಂ ಶ್ರೀಂ ಅಂಬಿಕಾಯೇ ನಮಃ. ಓಂ ಐಂ ಹ್ರೀಂ ಕ್ಲೀಂ ಬ್ರಹ್ಮಚಾರಿಣ್ಯೇ ನಮಃ.
ಈ ಮಂತ್ರವನ್ನು ಅರ್ಪಿಸಿ ಪೂಜೆಯನ್ನು ಸಲ್ಲಿಸಬೇಕು. ನವರಾತ್ರಿಯ ಸಮಯದಲ್ಲಿ ದುರ್ಗಾದೇವಿಯ ಒಂಬತ್ತು ರೂಪಗಳನ್ನು ಪೂಜಿಸಲಾಗುತ್ತದೆ ಮತ್ತು ಆಕೆಯ ಈ ಒಂಬತ್ತು ಅವತಾರಗಳಿಗೂ ವಿವಿಧ ನೈವೇದ್ಯವನ್ನು ಅರ್ಪಿಸಲಾಗುತ್ತದೆ. ನವರಾತ್ರಿ ಉಪವಾಸವನ್ನು ಆಚರಿಸುವವರು ಮೊದಲನೆಯದಾಗಿ ನವರಾತ್ರಿಯ ಸಮಯದಲ್ಲಿ ಸಾತ್ವಿಕ ಆಹಾರವನ್ನು ಕಡ್ಡಾಯವಾಗಿ ಸೇವಿಸಬೇಕು. ನೀವು ಉಪವಾಸ ಮಾಡದಿದ್ದರೂ ಈ ಸಮಯದಲ್ಲಿ ನೀವು ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸಬೇಕು. ಮನೆಯಲ್ಲಿ ಬೇಯಿಸಿದ ಊಟದಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ ಇತ್ಯಾದಿಗಳನ್ನು ಬಳಸುವುದು ತಪ್ಪಿಸಬೇಕು. ಅಲ್ಲದೆ ಮಾಂಸ ಮತ್ತು ಮದ್ಯ ಸೇವಿಸುವುದನ್ನು ತಪ್ಪಿಸಿ. ನವರಾತ್ರಿ ಉಪವಾಸವನ್ನು ಆಚರಿಸುವವರು ದೇವಿಗೆ ಆಹಾರವನ್ನು ಅರ್ಪಿಸಿದ ನಂತರವೇ ಊಟ ಮಾಡಬೇಕು. ಶೈಲಪುತ್ರಿಯೇ ಬಾದಾಮಿ, ಕಡುಬು ಮತ್ತು ತುಪ್ಪದ ಸಿಹಿ ತಿಂಡಿಗಳು. ಬ್ರಹ್ಮಚಾರಿಣಿ ದೇವಿಗೆ ಕಲ್ಲು ಸಕ್ಕರೆ ಮತ್ತು ಸಕ್ಕರೆಯ ನೈವೇದ್ಯಗಳು. ಚಂದ್ರಘಂಟಾ ದೇವಿಗೆ ಪಾಯಸದ ನೈವೇದ್ಯ. ಕೂಷ್ಮಾಂಡ ದೇವಿಗೆ ಮಾಲ್ಪುವಾ ನೈವೇದ್ಯ. ಸ್ಕಂದಮಾತಾ ದೇವಿಗೆ ಬಾಳೆಹಣ್ಣಿನ ನೈವೇದ್ಯ. ಕಾತ್ಯಾಯಿನಿ ಮಾತೆಗೆ ಜೇನುತುಪ್ಪ ಅಥವಾ ಜೇನುತುಪ್ಪವನ್ನು ಬೆರೆಸಿದ ನೈವೇದ್ಯ. ಕಾಳರಾತ್ರಿ ದೇವಿಗೆ ಬೆಲ್ಲ ಅಥವಾ ಬೆಲ್ಲ ಆಧಾರಿತ ನೈವೇದ್ಯ. ಮಹಾಗೌರಿಗೆ ತೆಂಗಿನಕಾಯಿ ಅಥವಾ ತೆಂಗಿನಕಾಯಿ ಆಧಾರಿತ ನೈವೇದ್ಯ. ಸಿದ್ಧಿದಾತ್ರಿಗೆ ಕಡಲೆ ಹಿಟ್ಟು ಮತ್ತು ಹಲ್ವಾ, ಪುರಿ ಇತ್ಯಾದಿಗಳ ನೈವೇದ್ಯ. ನವರಾತ್ರಿಯ ಸಂದರ್ಭದಲ್ಲಿ ದುರ್ಗಾದೇವಿಯ ಯಾವುದೇ ಅವತಾರಗಳಿಗೂ ನಿಂಬೆ ಹಣ್ಣುಗಳನ್ನು, ಹುಣಸೆ ಹಣ್ಣುಗಳನ್ನು, ಒಣ ತೆಂಗಿನಕಾಯಿ, ಪೇರಳೆ ಹಣ್ಣು ಮತ್ತು ಅಂಜೂರವನ್ನು ದೇವಿಗೆ ನೈವೇದ್ಯವಾಗಿ ಅರ್ಪಿಸಬಾರದು. ದುರ್ಗಾದೇವಿಗೆ ಹಾಗೂ ಆಕೆಯ ವಿವಿಧ ಅವತಾರಗಳಿಗೆ ಇವುಗಳನ್ನು ನೈವೇದ್ಯವಾಗಿ ಅರ್ಪಿಸುವುದರಿಂದ ಅಶುಭ ಫಲಿತಾಂಶಗಳು ದೊರೆಯುವುದು. ಇವುಗಳಲ್ಲದೆ ದುರ್ಗಾದೇವಿಗೆ ನಾವು ಹಳೆಯ ಹಣ್ಣುಗಳನ್ನು ಅಥವಾ ಕೊಳೆತ ಹಣ್ಣುಗಳನ್ನು ಕೂಡ ನೈವೇದ್ಯವಾಗಿ ಅರ್ಪಿಸಬಾರದು. ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ದಾಳಿಂಬೆ ಹಣ್ಣು, ಸೇಬು ಹಣ್ಣು, ಮಾವಿನ ಹಣ್ಣು, ಸೀತಾಫಲ, ನೀರಿನ ಚೆಸ್ನೆಟ್ ಮತ್ತು ತೆಂಗಿನಕಾಯಿ ಮುಂತಾದ ಹಣ್ಣುಗಳನ್ನು ಗಡ್ಡೆಗಳೊಂದಿಗೆ ಅರ್ಪಿಸಬೇಕು. ನವರಾತ್ರಿ ಹಬ್ಬದ ಸಮಯದಲ್ಲಿ ನಾವು ದೇವಿಗೆ ಯಾವುದೇ ನೈವೇದ್ಯವನ್ನು ಅರ್ಪಿಸಿದರೂ ಅದರಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಬಳಸಿರಬಾರದು. ಈ ಸಮಯದಲ್ಲಿ ನಾವು ಕೂಡ ಇಂತಹ ತಾಮಸಿಕ ಆಹಾರವನ್ನು ಸೇವಿಸಬಾರದು ಎಂದು ನಂಬಿಕೆ ಇದೆ. ನವರಾತ್ರಿಯ ಎರಡನೇ ದಿನದ ದೇವಿ ಬ್ರಹ್ಮಚಾರಿಣಿ ಅವಳ ಪೂಜೆಯಿಂದ ತಾಳ್ಮೆ, ಶ್ರದ್ಧೆ, ವಿದ್ಯೆ ಮತ್ತು ಶಕ್ತಿ ದೊರೆಯುತ್ತದೆ. ಕಷ್ಟ ಸಂಕಟಗಳನ್ನು ಎದುರಿಸಲು ಧೈರ್ಯ ಸಿಗುತ್ತದೆ. ದೇವಿ ಬ್ರಹ್ಮಚಾರಿಣಿಯ ಕೃಪೆ ಸದಾ ನಮ್ಮೆಲ್ಲರ ಮೇಲಿರಲಿ. ಜೈ ಮಾತಾದಿ. ಧನ್ಯವಾದಗಳು.